ಮೈಸೂರು ಜಿಲ್ಲೆಯಲ್ಲಿ ಕಾಡಾನೆ ದಾಳಿಗೆ ರೈತರೊಬ್ಬ ಬಲಿಯಾಗಿದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಹುಣಸೂರು ತಾಲೂಕು ಮುದುಗನೂರು ಗ್ರಾಮದಲ್ಲಿ ನಡೆದಿರುವಂಥ ಘಟನೆ. ಜಮೀನಿನಲ್ಲಿದ್ದಾಗ ಕಾಡಾನೆ ದಾಳಿ ಮಾಡಿದೆ, ರೈತ ಸಾವಿಗೀಡಾಗಿದ್ದಾರೆ. ಅರವತ್ತೈದು ವರ್ಷ ವಯಸ್ಸಾಗಿತ್ತು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಕಾಡಾನೆ ದಾಳಿಯಿಂದ ರೈತ ಚಲುವಯ್ಯ ಸಾವಿಗೀಡಾಗಿದ್ದಾರೆ. ಶಾಶ್ವತ ಪರಿಹಾರಕ್ಕಾಗಿ ಗ್ರಾಮಸ್ಥರು ಹಾಗೂ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ನಿರಂತರ ಕಾಡು ಪ್ರಾಣಿ ಹಾವಳಿಯಿಂದ ರೈತರು ಸಹಜವಾಗಿ ಆತಂಕಗೊಂಡಿದ್ದಾರೆ. ಈ ಮೈಸೂರು ಜಿಲ್ಲೆ ಹುಣಸೂರು ಭಾಗ ಅಂತ ಹೇಳಿದ್ರೆ ಅತಿ ಹೆಚ್ಚು ಕಾಡು ಪ್ರದೇಶ, ನಾಗರಹೊಳೆಗೆ ಟಚ್ ಆಗುವಂಥ ಜಾಗ ಆಗಿರೋದ್ರಿಂದಾಗಿ ಕಾಡಾನೆಗಳು ಅಥವಾ ಕಾಡು ಪ್ರಾಣಿಗಳ ಹಾವಳಿ ಅನ್ನೋದು ಕೂಡ ಬಹುತೇಕ ಹೆಚ್ಚು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಕಾಡಾನೆಯ ಹಾವಳಿ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ. ಇಂಥ ಕಾಡಾನೆಗಳ ದಾಳಿಗೆ ಹಲವರು ಆಗಾಗ ಬಲಿಯಾಗ್ತಾ ಇರ್ತಾರೆ. ಸದ್ಯ ಇದೀಗ ಏನು ನಾವು ನೋಡ್ತಾ ಇದ್ದೀವಿ, ಕಾಡಾನೆ ದಾಳಿಗೆ ರೈತ ಚಲುವಯ್ಯ ಅರವತ್ತೈದು ವರ್ಷ ವಯಸ್ಸಿನ ವ್ಯಕ್ತಿ ಸಾವಿಗೀಡಾಗಿದ್ದಾರೆ. ಶಾಶ್ವತ ಪರಿಹಾರವನ್ನು ನೀಡಬೇಕು, ಸಮಸ್ಯೆ ಎನ್ನುವುದು ಈ ರೀತಿ ಉಲ್ಬಣ ಆದರೂ ಕೂಡ ಇತ್ತ ಕಡೆ ಗಮನ ಹರಿಸಲಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಆ ಭಾಗದ ಗ್ರಾಮಸ್ಥರು ತಮ್ಮ ನೋವನ್ನು ತೋಡ್ಕೊಳ್ತಾ ಇದ್ದಾರೆ. ಶಾಶ್ವತವಾಗಿ ಪರಿಹಾರ ಬೇಕು ಅಂತ ಹೇಳಿ ರೈತರು ಒತ್ತಾಯವನ್ನು ಮಾಡ್ತಿರ್ತಾರೆ. ನೋಡಿ, ಅಲ್ಪ ಸ್ವಲ್ಪ ಬೆಳೆಯನ್ನು ಹೇಗೋ ಬೆಳೆದಿರ್ತಾರೆ, ಮೊದಲೇ ಬರಗಾಲ, ಬೆಳೆದಂತಹ ಬೆಳೆಯನ್ನು ಹೇಗಾದರೂ ಉಳಿಸ್ಕೊಳ್ಳೋಣ, ಬದುಕನ್ನು ಕಟ್ಕೊಳ್ಳೋಣ ಅನ್ನುವಂಥ ಆಶಾಭಾವನೆಯಲ್ಲಿ ರೈತರಿರ್ತಾರೆ. ಬಟ್ ಕಾಡಾನೆಗಳ ಹಾವಳಿ ಅನ್ನೋದು ಹೆಚ್ಚಾಗ್ಬಿಟ್ರೆ ಬಹಳಷ್ಟು ಸಮಸ್ಯೆ ಆಗುತ್ತೆ, ಬೆಳೆಯೆಲ್ಲ ನಾಶ ಆಗ್ಬಿಡುತ್ತೆ, ಬದುಕೆ ದುರ್ಬರ ಆಗ್ಬಿಡುತ್ತೆ. ಸೊ ಕಾಡಾನೆಗಳು ನಾಡಿನತ್ತ ಯಾಕೆ ಬರ್ತವೆ ಅಂತ ಕೂಡ ನಾವು ನೋಡ್ತಾ ಹೋಗಬೇಕಾಗತ್ತೆ. ನೋಡಿ, ಆಗಾಗ ನಾವು ನಾಡಿನ ಜನ ಕಾಡನ್ನು ಆಕ್ರಮಿಸ್ತಾ ಇದ್ದೀವಿ, ಅದರ ಪರಿಣಾಮ ಅಷ್ಟೇ. ಇದೆಲ್ಲದರ ನಡುವೆ ಇದು ನನ್ನದೇ ಕಾಡು ಅಂತ ಹೇಳಿ ನಾಡಿನತ್ತ ಬರುವಂತಹ ಕಾಡಾನೆಗಳು ಹೊಸ ಹೊಸ ರುಚಿಗಳನ್ನು ಪರಿಚಯ ಮಾಡ್ಕೊಂಡ್ಬಿಡ್ತವೆ. ಸೊ ಕಾಡಾನೆಗಳು ಕಾಡಿನಲ್ಲಿದ್ದ ಸಂದರ್ಭದಲ್ಲಿ ಅಲ್ಲೇ ಇರುವಂತಹ ಸೊಪ್ಪು ಬಿದಿರು ಇದನ್ನು ತಿನ್ಕೊಂಡು ಜೀವನ ಮಾಡಿಬಿಡ್ತವೆ. ನಾಡಿಗೆ ಬಂದ ಸಂದರ್ಭದಲ್ಲಿ ಅಲ್ಲಲ್ಲಿ ಸಿಗುವಂತಹ ವಿಶೇಷವಾದಂಥ ಸೊಪ್ಪುಗಳಿರ್ಬೋದು, ಬಾಳೆಹಣ್ಣಿರ್ಬೋದು, ಕಬ್ಬಿರ್ಬೋದು, ಇದರ ರುಚಿಯನ್ನು ಅರಿತಂತಹ ಕಾಡಾನೆಗಳು ನಾಡಿನತ್ತ ಆಗಾಗ ಧಾವಿಸ್ತಾ ಇರ್ತವೆ. ಇದರ ಪರಿಣಾಮ ಅಲ್ಲೇ ಸಿಗುವಂತಹ ಮನುಷ್ಯರ ಮೇಲೆ ದಾಳಿಗಳು ನಿರಂತರವಾಗಿ ನಡೆಯುತ್ತೆ. ರೈತ ಚಲುವಯ್ಯ ನೋಡಿ, ಮುದುಗನೂರು ಗ್ರಾಮದ ಚಲುವಯ್ಯ ಇದೀಗ ಸಾವಿಗೀಡಾಗಿದ್ದಾರೆ. ಅರವತ್ತೈದು ವರ್ಷ ವಯಸ್ಸಾಗಿತ್ತು. ಹಾಗಾಗಿ ನಿರಂತರವಾಗಿ ಕಾಡು ಪ್ರಾಣಿಗಳ ಹಾವಳಿ ಅನ್ನೋದು ಹೆಚ್ಚಾಗಿರೋದ್ರಿಂದಾಗಿ ಆಗಾಗ ಅರಣ್ಯ ಇಲಾಖೆಗೂ ಕೂಡ ಆ ಭಾಗದ ಜನ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.